ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತು ತೆಂಗಿನಕಾಯಿ ಉಳಿಸ್ಕೊಂಡು, ಅಂದರೆ ಹಬ್ಬದಲ್ಲಿ ಉಳಿದಿರ್ತಕ್ಕಂಥ ಒಂದು ತೆಂಗಿನಕಾಯಿನ, ಹಾಗೆ ಮಳೆಗಾಲದಲ್ಲಿ ಹಾಳಾಗ್ತಕ್ಕಂಥ ಒಂದು ತೆಂಗಿನಕಾಯಿನ ಬಳಸ್ಕೊಂಡು ಗೂಡು ಗೂಡಾಗಿರ್ತಕ್ಕಂಥ ಒಂದು ಸೆಟ್ ದೋಸೆನ ಯಾವ ರೀತಿ ಮಾಡೋದು, ಅದ್ರ ಜೊತೆಗೆ ಒಂದು ಕಾಯಿ ಚಟ್ನಿನ, ಸೂಪರ್ ಆಗಿರ್ತಕ್ಕಂಥ ಒಂದು ಕಾಯಿ ಚಟ್ನಿನ ಯಾವ ರೀತಿ ಮಾಡೋದು ಅಂತ ನೋಡೋಣ. ತುಂಬಾ ಸರಳವಾಗಿ ಮಾಡ್ಕೊಳ್ಬೋದು. ನಾನಿಲ್ಲಿ ಒಂದು ಪಾತ್ರೆಗೆ ಒಂದು ಕಪ್ ಆಗುವಷ್ಟು ಅಕ್ಕಿ, ರೇಷನ್ ಅಕ್ಕಿ ತೊಗೊಂಡಿದ್ದೀನಿ. ರೇಷನ್ ಅಕ್ಕಿನೇ ಬೇಕು ಅಂತಿಲ್ಲ, ಯಾವುದಾದ್ರೂ ಅಕ್ಕಿ ಅಥವಾ ದೋಸೆ ಅಕ್ಕಿ, ರೇಷನ್ ಅಕ್ಕಿ, ನಾರ್ಮಲಾಗಿ ನೀವು ಬಳಸ್ತಕ್ಕಂಥ ಸೋನಾ ಮಸೂರಿ ಅಕ್ಕಿ ಕೂಡ ತೊಳ್ಕೊಳ್ಬೋದು. ಒಂದು ಕಪ್ ಅಕ್ಕಿ ತೊಗೊಂಡು ಈ ರೀತಿ ಒಂದು ಎರಡು ಮೂರು ಸರಿ ತೊಳ್ಕೊಳ್ಳಿ. ನೀಟಾಗಿ ತೊಳೆಯೋದ್ರಿಂದ ದೋಸೆ ನಮಗೆ ಕಲರು ವೈಟಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ ಎರಡು ಮೂರು ಸರಿ ತೊಳೆದಿಟ್ಕೊಂಡಿದ್ದೀನಿ. ಇವಾಗಿದು ಮುಳುಗುವಷ್ಟು ನೀರನ್ನ ಸೇರಿಸ್ಕೊಂಡು ನಾವಿದನ್ನು ಒಂದು ಐದರಿಂದ ಆರು ತಾಸು ಅಥವಾ ಟೈಮ್ ಇಲ್ಲ ಅಂದರೆ ನಾಲ್ಕರಿಂದ ಐದು ತಾಸಾದರೂ ನೆನೆಸ್ಕೊಳ್ಳಿ. ಈ ರೀತಿ ಮುಳುಗುವಷ್ಟು, ಅಕ್ಕಿ ಮುಳುಗುವಷ್ಟು ನೀರು ಹಾಕ್ಕೊಂಡು ನಾನಿಲ್ಲಿ ಒಂದು ಐದು ತಾಸು ನೆನೆಸೋಕ್ಕಿಡ್ತಿದ್ದೀನಿ. ಮೇಲುಗಡೆಯಿಂದ ಒಂದು ಪ್ಲೇಟ್ನ ಮುಚ್ಚಿ ಒಂದು ಐದು ತಾಸು ಇದನ್ನು ನೆನೆಸೋಕೆ ಇಟ್ಬಿಡೋಣ. ಇವಾಗ ನೋಡಿ, ಒಂದು ಐದು ತಾಸು ನೆನೆಸಿದ್ದೀನಿ, ಸಂಜೆ ಆಗಿತ್ತು. ಇವಾಗ ಇದನ್ನು ರುಬ್ಕೊಳ್ಬೇಕಾಗತ್ತೆ. ನೋಡಿ, ಅಕ್ಕಿ ಕರೆಕ್ಟಾಗಿ ನೆನ್ಕೊಂಡಿದೆ. ನೀಟಾಗಿ ಒಂದು ಯಾವುದೇ ಅಕ್ಕಿ ತೊಗೊಳ್ಳಿ, ಕರೆಕ್ಟಾಗಿ ಒಂದು ಎರಡು ಮೂರು ಸರಿ ತೊಳ್ಕೊಳ್ಳಿ. ಇವಾಗ ಇದು ಅಕ್ಕಿ ನೆಂದಿರೋ ಅಕ್ಕಿನ ಒಂದು ಸ್ವಲ್ಪ ಕೈ ಆಡಿಸ್ಕೊಂಡು ಇಲ್ಲಿರ್ತಕ್ಕಂಥ ನೀರನ್ನ ತೆಗೆದುಬಿಡೋಣ. ಈ ರೀತಿ ತೆಕ್ಕೊಂಡಾದಮೇಲೆ ನಾರ್ಮಲಾಗಿ ನಾವು ಈ ಒಂದು ದೋಸೆಗೆ ಉದ್ದಿನಬೇಳೆ ಬಳಸ್ತಿಲ್ಲ, ಜಸ್ಟ್ ಅಕ್ಕಿನ ಮಾತ್ರ ರುಬ್ಬಿಟ್ಕೊಳ್ಳೋಣ. ಬೇಕು ಅಂದರೆ ಅಕ್ಕಿ ನೆನೆಸುವಾಗ ಒಂದು ಸ್ಪೂನು ನೀವು ಮೆಂತ್ಯಕಾಳು ಹಾಕ್ಕೊಳ್ಬೋದು. ಕಲರ್ಗೋಸ್ಕರ ನೀವು ಮೆಂತ್ಯಕಾಳನ್ನ ಯೂಸ್ ಮಾಡ್ಕೊಳ್ಬೋದು. ಬಟ್ ನಾನಿಲ್ಲಿ ಹಾಕಿಲ್ಲ, ಒಂದು ಸ್ವಲ್ಪ ಕಲರ್ ವೈಟಲ್ಲೇ ಇರಲಿ ಅನ್ನೋದಕ್ಕೋಸ್ಕರ ಮೆಂತ್ಯಕಾಳು ಹಾಕದೆ ನೆನೆಸಿದ್ದೆ. ಇವಾಗ ನೋಡಿ, ಒಂದು ಜಾರಲ್ಲಿ ಅಕ್ಕಿ ನೆಂದಿರೋ ಅಕ್ಕಿನ ಹಾಕ್ಕೊಂಡು ಈ ರೀತಿ ನುಣ್ಣಗೆ ರುಬ್ಕೊಂಡು ಬಂದಿದ್ದೀನಿ. ನೋಡಿ, ಈ ರೀತಿ ಬೆಣ್ಣೆ ರೀತಿಯಲ್ಲಿ ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಕೊಂಡು ರುಬ್ಕೊಳ್ಳಿ. ಇಷ್ಟಾದರೆ ಸಾಕು. ಇವಾಗ ಇದನ್ನು ನಾನಿಲ್ಲಿ ಒಂದು ಪಾತ್ರೆಗೆ ತಗೊಳ್ತಿದ್ದೀನಿ. ನಾನು ನೆನೆಸಿರ್ತಕ್ಕಂಥ ಒಂದು ಅಕ್ಕಿಯಲ್ಲಿ ಒಂದು ಎರಡು ಬ್ಯಾಚ್ ರುಬ್ಕೊಂಡಿದ್ದೆ. ನೋಡಿ, ಇಲ್ಲಿ ಇನ್ನೊಂದು ಬ್ಯಾಚ್ ಕೂಡ ರುಬ್ಕೊಳ್ತಿದ್ದೀನಿ. ಮತ್ತೇನೂ ಹಾಕೋ ಅವಶ್ಯಕತೆ ಇರೋದಿಲ್ಲ, ಜಸ್ಟು ನೆನೆಸಿರ್ತಕ್ಕಂಥ ಅಕ್ಕಿನ ಮಾತ್ರ ನಾವು ರುಬ್ಕೊಂಡ್ರೆ ಸಾಕು. ಒಂದು ಸ್ವಲ್ಪ ಜಾರ್ ತೊಳೆದಿರೋ ನೀರನ್ನ ಸೇರಿಸ್ಕೊಂಡಿದ್ದೀನಿ. ನೀರು ಒಂದು ಸ್ವಲ್ಪ ಜಾಸ್ತಿ ಆಯಿತು ಅನಿಸುತ್ತೆ, ಪರವಾಗಿಲ್ಲ, ಅದು ಕೂಡ ನಮಗೆ ಒಂದು ಹೆಲ್ಪ್ ಆಗುತ್ತೆ. ತೋರಿಸ್ತೀನಿ ಯಾವ ರೀತಿ ಅಂತ. ಇವಾಗ ನೋಡಿ, ಒಂದು ಸ್ವಲ್ಪ ಕೈ ಆಡಿಸ್ಕೊಂಡು ಬಿಡೋಣ. ಆದಷ್ಟು ದೋಸೆ ಹಿಟ್ಟಾಗಲಿ ಇಡ್ಲಿ ಹಿಟ್ಟಾಗಲಿ ಕೈಯಿಂದ ಕಲಸೋದು ಉತ್ತಮ. ಯಾಕಂದರೆ ಕೈಯಿಂದ ಕಲಿಸಿದಾಗ ಫರ್ಮೆಂಟ್ ಆಗುತ್ತೆ, ಅಂದರೆ ಉಬ್ಕೊಂಡು ಬರುತ್ತೆ. ಹಾಗಾಗಿ ಈ ರೀತಿ ಕೈಯಲ್ಲೇ ಕಲಿಸ್ಕೊಳ್ತಿದ್ದೀನಿ. ಈ ರೀತಿ ಕರೆಕ್ಟಾಗಿ ಒಂದು ಸರಿ ಹಿಟ್ಟನ್ನು ಕೈಯಿಂದ ಒಂದು ಎರಡು ನಿಮಿಷ ಕಲಿಸ್ಕೊಳ್ಳಿ. ನೋಡಿ, ಕನ್ಸಿಸ್ಟೆನ್ಸಿ ಒಂದು ಸ್ವಲ್ಪ ನೀರು ಅನ್ನಿಸ್ತಿದೆ, ಪರವಾಗಿಲ್ಲ, ಇದು ಕೂಡ ಹೆಲ್ಪ್ ಆಗುತ್ತೆ. ಇದನ್ನು ಹೋಲ್ ನೈಟ್ ನಾವು ಫರ್ಮೆಂಟ್ ಮಾಡಲಿಕ್ಕೆ ಬಿಟ್ಬಿಡೋಣ. ಇಲ್ಲಿ ಉದ್ದಿನಬೇಳೆ ಬಳಸದೇ ಇರೋದೇ ಒಂದು ವಿಶೇಷ ಅಂತಲೇ ಹೇಳ್ಬೋದು. ಉದ್ದಿನಬೇಳೆ ಬಳಸದೆ ನಾವು ಈ ಒಂದು ದೋಸೆನ ಮಾಡ್ಕೊಳ್ಬೋದು. ಬೆಳಗ್ಗೆ ಆಗಿತ್ತು, ತೆಗೆದು ತೋರಿಸ್ತಿದ್ದೀನಿ. ಒಂದು ಸ್ವಲ್ಪ ನೀರಿನಂಶ ಜಾಸ್ತಿ ಅನ್ನಿಸ್ತಿದೆ, ಅಂದರೆ ಜಾರ್ ತೊಳೆದು ಹಾಕುವಾಗ ಒಂದು ಸ್ವಲ್ಪ ಜಾಸ್ತಿ ಅನಿಸಿತ್ತು, ಬಟ್ ಪರವಾಗಿಲ್ಲ, ನಡೆಯುತ್ತೆ. ಈ ರೀತಿ ಹಿಟ್ಟು ಹುದುಗಿನ ಬಂದಿರೋ, ಬಟ್ ನಮಗೆ ದೋಸೆ ಹಿಟ್ಟಿನ ಹದಕ್ಕೆ ಅಂತೂ ಹಿಟ್ಟು ರೆಡಿಯಾಗಿರುತ್ತೆ.
ಇದನ್ನ ಒಂದು ಸೈಡಲ್ಲಿ ಎತ್ತಿಟ್ಬಿಡೋಣ. ಇವಾಗ ನೋಡಿ, ಮೇಯ್ನಾಗಿ ಇದು ಕಾಯಿ ತೆಂಗಿನಕಾಯಿ ದೋಸೆ ಆಗಿರೋದ್ರಿಂದ ಯಾವ ಕಪ್ಪಿಂದ ಅಕ್ಕಿ ತೊಗೊಂಡಿದ್ದೆ ಅದೇ ಕಪ್ಪಿಂದ ಒಂದು ಅರ್ಧ ಕಪ್ ಆಗುವಷ್ಟು ಹಸಿ ಕೊಬ್ಬರಿನ ಮೇಲ್ಗಡೆ ಇರೋ ಲೇಯರ್ನ ತೆಗೆದು ಈ ರೀತಿ ತುರಿದಿಟ್ಕೊಂಡಿದ್ದೆ. ಒಂದು ಅರ್ಧ ಕಪ್ ಆಗುವಷ್ಟು ಹಸಿ ಕೊಬ್ಬರಿ ಸೇರಿಸ್ಕೊಂಡಿದ್ದೀನಿ. ಇದನ್ನು ಕೂಡ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಳಿ. ನುಣ್ಣಗೆ ಆಗದೇ ಇದ್ದರೂ ಪರವಾಗಿಲ್ಲ, ಒಂದು ಸ್ವಲ್ಪ ತರಿ ಇತ್ತು ಅಂತಂದರೆ ದೋಸೆ ತಿನ್ನುವಾಗ ಕೂಡ ಬಾಯಲ್ಲಿ ಒಂದು ರುಚಿ ಕೊಡುತ್ತೆ ಅನ್ನೋದಕ್ಕೋಸ್ಕರ ನಾನು ಇಷ್ಟೇ ರುಬ್ಕೊಂಡಿದ್ದೀನಿ. ನಿಮ್ಗೆ ಇಂಟ್ರೆಸ್ಟ್ ಇಲ್ಲ ಅಂದರೆ ನುಣ್ಣಗೆ ಕೂಡ ರುಬ್ಕೊಳ್ಬೋದು. ಇವಾಗ ರುಬ್ಬಿರ್ತಕ್ಕಂಥ ಒಂದು ಕಾಯಿ ಮಿಶ್ರಣನ ನಾನಿಲ್ಲಿ ಅಕ್ಕಿ ಹಿಟ್ಟಿಗೆ ಸೇರಿಸ್ಕೊಂಡಿದ್ದೀನಿ. ಇಷ್ಟೇ ಸಾಕು, ಮತ್ತೇನು ಅವಶ್ಯಕತೆ ಇರೋದಿಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡ್ರೆ ಮುಗೀತು. ಯಾವುದೇ ಉದ್ದಿನಬೇಳೆ, ಮೆಂತೆಕಾಳು ಏನೂ ಹಾಕಿಲ್ಲ, ಬರೀ ಅಕ್ಕಿ ಜೊತೆಗೆ ಒಂದು ಅರ್ಧ ಕಪ್ಪು ತೆಂಗಿನಕಾಯಿ ತುರಿ ಇದ್ದರೆ ಸಾಕು. ನೋಡಿ, ಈ ರೀತಿ ಒಂದು ಸ್ವಲ್ಪ ಟೇಸ್ಟಿಗೆ ತಕ್ಕಾಗೆ ಅಂದರೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡು ಮತ್ತೊಂದು ಸರಿ ಕೈ ಆಡಿಸ್ಕೊಳ್ಳೋಣ. ಹಾಕಿರ್ತಕ್ಕಂಥ ತೆಂಗಿನಕಾಯಿ ಈ ಒಂದು ಅಕ್ಕಿ ಒಂದು ಬ್ಯಾಟರ್ ಜೊತೆ ಕರೆಕ್ಟಾಗಿ ಹೊಂದ್ಕೊಳ್ಬೇಕು. ಹಾಗಾಗಿ ಒಂದು ಸರಿ ಈ ರೀತಿ ಕಲಸಿ ಒಂದು ಐದೇ ಐದು ನಿಮಿಷ ಅಂದರೆ ಒಂದು ಚಟ್ನಿ ಮಾಡ್ಕೊಳ್ಳೋಷ್ಟು ಟೈಮ್ ಕೊಟ್ಟು ರೆಸ್ಟ್ ಮಾಡೋಕ್ಕೆ ಬಿಟ್ಬಿಡೋಣ. ಇವಾಗ ನೋಡಿ, ಒಂದು ಚಟ್ನಿ ರೆಡಿ ಮಾಡ್ಕೊಳ್ತಿದ್ದೀನಿ. ಒಂದು ಕಾಲು ಕಪ್ ಆಗುವಷ್ಟು ಹಸಿ ಕೊಬ್ಬರಿ ತುರಿದಿಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಂಡಿದ್ದೀನಿ. ಕಾಲು ಕಪ್ ಆಗುವಷ್ಟು ಹುರುಗಡಲೆ ಅಥವಾ ಪುಟಾಣಿ ಕೂಡ ಸೇರಿಸ್ಕೊಂಡಿದ್ದೀನಿ. ಒಂದು ಎರಡು ಎಸಳು ಬೆಳ್ಳುಳ್ಳಿನ ಸಿಪ್ಪೆ ಬಿಡಿಸಿಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಂಡಿದ್ದೀನಿ. ಖಾರಕ್ಕೆ ಅನುಗುಣವಾಗಿ ಒಂದು ನಾಲ್ಕು ಹಸಿರು ಮೆಣಸಿನಕಾಯಿ ಸೇರಿಸ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡು ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಇದನ್ನು ರುಬ್ಕೊಂಡು ಬಂದರೆ ಸಾಕು. ಇವಾಗ ನೋಡಿ, ರುಬ್ಬಿದ್ದಾಗಿದೆ ಚಟ್ನಿ. ಪರ್ಫೆಕ್ಟಾಗಿರ್ತಕ್ಕಂಥ ಒಂದು ಸೆಟ್ ದೋಸೆಗೆ ಬೇಕಾಗಿರ್ತಕ್ಕಂಥ ಚಟ್ನಿ ರೆಡಿಯಾಗಿದೆ. ನೋಡಿ, ಈ ರೀತಿ ನಿಮ್ಗೆ ಇನ್ನೂ ಬೇಕು ಅಂದರೆ ನುಣ್ಣಗೆ ಕೂಡ ಮಾಡ್ಕೊಳ್ಬೋದು. ನಾನು ಇಲ್ಲೊಂದು ಸ್ವಲ್ಪ ತರಿ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಸಿಂಪಲಾಗಿ ಒಗ್ಗರಣೆ, ಕಾದಿರೋ ಎಣ್ಣೆಗೆ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಒಣಮೆಣಸಿನ್ಕಾಯಿ ಹಾಗೆ ಒಂದು ಸ್ವಲ್ಪ ಕರಿಬೇವು ಹಾಕ್ಕೊಂಡು ಒಗ್ಗರಣೆ ಹಾಕ್ಕೊಂಡಿದ್ದೆ. ನೋಡಿ, ಪರ್ಫೆಕ್ಟಾಗಿರ್ತಕ್ಕಂಥ ದೋಸೆ ಚಟ್ನಿ ರೆಡಿಯಾಗಿದೆ. ಈ ಒಂದು ಚಟ್ನಿ ಸೆಟ್ ದೋಸೆಗಷ್ಟೇ ಅಲ್ಲ, ಇಡ್ಲಿಗೆ ಹಾಗೆ ಪಡ್ಡಿಗೆ ಕೂಡ ಇದೇ ರೀತಿ ನೀವು ದೋಸೆ ಕೂಡ ಮಾಡ್ಕೊಳ್ಬೋದು. ನೋಡಿ, ಇವಾಗ ಇದು ರೆಡಿಯಾಗಿದೆ. ಇದನ್ನು ಸೈಡಲ್ಲಿ ಇಟ್ಬಿಡೋಣ. ಈ ಒಂದು ಹತ್ತು ನಿಮಿಷದಲ್ಲಿ ನಾವು ರುಬ್ಬಿ ಏನು ಮಿಶ್ರಣ ಮಾಡಿಟ್ಟಿದ್ವಲ್ಲ, ತೆಂಗಿನಕಾಯಿ ಹಾಕಿ ಅದು ಕೂಡ ಕರೆಕ್ಟಾಗಿ ಸೆಟ್ ಆಗಿತ್ತು. ನೋಡಿ, ಒಂದು ಐದರಿಂದ ಹತ್ತು ನಿಮಿಷ ನೆನೆಸ್ಕೊಂಡ್ರೆ ಸಾಕು. ಗ್ಯಾಸ್ ಮೇಲೆ ದೋಸೆ ಹಂಚನ್ನ ಕಾಯ್ಲಿಕ್ಕಿಟ್ಟಿದ್ದೆ ಆಲ್ರೆಡಿ. ಹೈ ಫ್ಲೇಮಲ್ಲಿ ಇಟ್ಕೊಂಡು ದೋಸೆನ ಹಾಕ್ಕೊಳ್ಬೇಕು, ಸೆಟ್ ದೋಸೆನ. ನೋಡಿ, ಇಲ್ಲಿ ಸ್ಪ್ರೆಡ್ ಮಾಡ್ತಿಲ್ಲ, ನಾನು ಆವಾಗಲೇ ಹೇಳ್ದಾಗೆ ಜಾರ್ ತೊಳೆದಿರೋ ನೀರನ್ನ ಒಂದು ಸ್ವಲ್ಪ ಜಾಸ್ತಿ ಸೇರಿಸ್ಕೊಂಡಿದ್ದೆ. ಹಾಗಾಗಿ ಹಿಟ್ಟಿನ ಕನ್ಸಿಸ್ಟೆನ್ಸಿ ಒಂದು ಸ್ವಲ್ಪ ತಿಳಿ ಅನಿಸಿತ್ತು. ಬಟ್ ಪರವಾಗಿಲ್ಲ, ಇದು ಕೂಡ ಒಂದು ಹೆಲ್ಪ್ ಆಗುತ್ತೆ ಅಂತ ಹೇಳಿದ್ದೆ. ಅಂದರೆ ಇಲ್ಲಿ ನಾವು ದೋಸೆನ ಸ್ಪ್ರೆಡ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಜಸ್ಟ್ ಈ ರೀತಿ ನಿಮ್ಗೆ ಯಾವ ಒಂದು ಸೈಜಲ್ಲಿ ಬೇಕೋ ದಪ್ಪವಾಗಿ ಆ ಒಂದು ಸೈಜಲ್ಲಿ ಹಿಟ್ಟನ್ನ ಹಾಕ್ಕೊಂಡು ನಾವು ಈ ರೀತಿ ಬಿಟ್ಕೊಂಡ್ಬಿಟ್ರೆ ಸಾಕು. ಸ್ಪ್ರೆಡ್ ಮಾಡೋ ಅವಶ್ಯಕತೆಯೇ ಇರೋದಿಲ್ಲ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಗೂಡು ಕಟ್ಕೊಳ್ಳೋಗು ಸ್ವಲ್ಪ ಬಿಟ್ಕೊಂಡು ಮೇಲ್ಗಡೆಯಿಂದ ಒಂದು ಪ್ಲೇಟ್ನ ಮುಚ್ಚಿ ಬೇಯಿಸ್ಕೊಂಡ್ರೆ ಒಂದು ಎರಡು ಮೂರು ನಿಮಿಷ ಬೇಯಿಸ್ಕೊಂಡ್ರೆ ಈ ರೀತಿ ಘಮಘಮಿಸ್ತಕ್ಕಂಥ ಒಂದು ತೆಂಗಿನಕಾಯಿ ಒಂದು ಸೆಟ್ ದೋಸೆ ರೆಡಿಯಾಗಿರುತ್ತೆ. ನೋಡಿ, ಎಷ್ಟು ಸಾಫ್ಟ್ ಅಂದರೆ ನಾವು ತೆಗೆದಾಗ ಕಟ್ಟಾಗುವಷ್ಟ್ರ ಮಟ್ಟಿಗೆ ಸಾಫ್ಟಾಗಿರುತ್ತೆ ದೋಸೆ. ನೋಡಿ, ಈ ರೀತಿ ಗೂಡು ಕಟ್ಕೋಬೇಕು ಅಂತಂದರೆ ಉದ್ದಿನಬೇಳೆನೇ ಬೇಕು ಅಂತಿಲ್ಲ, ನಾರ್ಮಲಾಗಿ ತೆಂಗಿನಕಾಯಿ ಉಳಿದಾಗ ಹಾಳಾಗದೇ ಇರೋ ರೀತಿಯಲ್ಲಿ ಮಾಡ್ಕೊಂಡು ತಿನ್ಬೋದು. ನಾನು ಇಲ್ಲಿ ಇನ್ನೊಂದು ಕೂಡ ಹಾಕಿ ತೋರಿಸ್ತಿದ್ದೀನಿ. ಉದ್ದಿನಬೇಳೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಬಟ್ ತೆಂಗಿನಕಾಯಿ ಕೂಡ ಒಳ್ಳೆಯದು. ಕೆಲವೊಂದು ಸರಿ ಹಬ್ಬ ಹರಿದಿನದಲ್ಲಿ ಈ ರೀತಿ ತೆಂಗಿನಕಾಯಿ ಅಥವಾ ಮಳೆಗಾಲದಲ್ಲಿ ಕೆಟ್ಟು ಹೋಗೋ ಚಾನ್ಸಸ್ ಭಾಳ ಇರುತ್ತೆ. ಅಂಥ ಟೈಮ್ ಒಳಗೆ ಈ ರೀತಿ ಮಾಡ್ಕೊಂಡು ತಿನ್ನೋದು ಉತ್ತಮ. ಹಾಗೆ ತೆಂಗಿನಕಾಯಿ ಕೂಡ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಆಯಿಲಿ ಕಂಟೆಂಟ್ ಇರೋದ್ರಿಂದ ನಾವು ಉತ್ತರ ಕರ್ನಾಟಕದವರು ಭಾಳ ಕಡಿಮೆ ತೆಂಗಿನಕಾಯಿನ ಎಷ್ಟೊತ್ತಿದ್ರೂ ಚಟ್ನಿನೇ ಮಾಡ್ಕೊಂಡು ತಿನ್ನೋದು ಭಾಳ ಹೆಚ್ಚು. ಈ ರೀತಿ ಒಂದ್ಸರಿ ಟ್ರೈ ಮಾಡೋಣ ಅಂತ ಮಾಡಿದ್ದೆ ನೋಡಿ. ರುಚಿ ಅಂತೂ ಸೂಪರಾಗೇ ಇತ್ತು. ನಾರ್ಮಲ್ ಸೆಟ್ ದೋಸೆಕ್ಕಿಂತ ಒಂದು ಸ್ವಲ್ಪ ಡಿಫ್ರೆಂಟಾಗಿ ನಮಗೆ ಸೆಟ್ ದೋಸೆ ಅನಿಸುತ್ತೆ. ರುಚಿ ಅಂತೂ ಕಾಯಿ ಚಟ್ನಿ ಜೊತೆಗೆ ಪರ್ಫೆಕ್ಟಾಗೇ ಇರುತ್ತೆ. ನೋಡಿ ಎಷ್ಟು ಸಾಫ್ಟ್ ಅಂತಂದರೆ ಈ ಒಂದು ಮಲ್ಲಿಗೆ ಹೂವಿನ ರೀತಿಯಷ್ಟೇ ಸಾಫ್ಟಾಗಿರುತ್ತೆ. ಈ ಹಿಂದೆ ಕೂಡ ನನ್ನ ಚಾನಲ್ನಲ್ಲಿ ಈ ಒಂದು ತೆಂಗಿನಕಾಯಿನ ಬಳಸ್ಕೊಂಡು ಇಡ್ಲಿನ ಯಾವ ರೀತಿ ಮಾಡೋದು ಅಂತ ತೋರಿಸಿದ್ದೀನಿ. ಇಂಟ್ರೆಸ್ಟ್ ಇದ್ದರೆ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಹಗುರವಾಗಿ ಬಂದಿದೆ. ಒಂದು ಸ್ವಲ್ಪ ಸೋಡಾ ಬಳಸದೆ ಈ ರೀತಿ ಹಗುರವಾದ ದೋಸೆನ ನಾವು ತೆಂಗಿನಕಾಯಿ ಹಾಕಿ ಮಾಡ್ಕೊಳ್ಬೋದು. I hope ಇವತ್ತು ನಾನು ಮಾಡಿರ್ತಕ್ಕಂಥ ಒಂದು ತೆಂಗಿನಕಾಯಿ ದೋಸೆ ರೆಸಿಪಿ ನಿಮಗೆ ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ರೆಸಿಪಿನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.